ನಮಸ್ತೆ, ನಾನಿವತ್ತು ಎಲ್ಲಿಗೆ ಬಂದಿದ್ದೀನಿ ಅಂದರೆ davanagere ಗೆ ಬಂದಿದ್ದೀನಿ ಸ್ನೇಹಿತರೆ. davanagere ಗೆ ಬಂದಿರೋ ಒಂದು ಉದ್ದೇಶ ಏನಪ್ಪ ಅಂದರೆ, ನಾನಿಲ್ಲಿ ತುಂಬ ರುಚಿಯಾಗಿ ಮನೆ ಥರ ಶುಚಿಯಾಗಿ ಅಡುಗೆ ಮಾಡಿಕೊಡ್ತಾರೆ. ಏನೇನು ಮಾಡಿಕೊಡ್ತಾರೆ ನಮಗೆ ಅಂದರೆ, ನಾನಿಲ್ಲಿ ಶೇಂಗಾ ಉಂಡೆ ಮತ್ತು ಕರ್ಜಿಕಾಯನ್ನು ಆರ್ಡ್ರ್ ಕೊಟ್ಟಿದ್ದೆ. ಹಾಗಾಗಿ ಇವತ್ತು ಒಂದಿನ ಮುಂಚೆ ಹೇಳಿದ್ದೆ ಅವರಿಗೆ, ರೆಡಿ ಮಾಡಿದ್ದಾರೆ ನೋಡಿ ಸ್ನೇಹಿತರೆ. ನಾನಿವತ್ತು ಕರ್ಜಿಕಾಯನ್ನು ಅವರು ಪ್ಯಾಕ್ ಮಾಡಿ ತೂಕ ಮಾಡ್ತಾಯಿದ್ದಾರೆ. ಶೇಂಗಾ ಉಂಡೆ ಪಕ್ಕದಲ್ಲಿ ಅದು ತೂಕ ಮಾಡಿ ಇಟ್ಟಿದ್ದಾರೆ. ಎಷ್ಟು ಬೇಕೋ ಅಷ್ಟನ್ನು ಆರ್ಡ್ರ್ ಕೊಟ್ಟರೆ ನೀವು ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಅದು ಯಾವ ರೀತಿ ಅಂದರೆ, ನಮ್ಮ ಮನೆಯಲ್ಲಿ ನಮ್ಮ ತಾಯಿಗಳು ಯಾವ ರೀತಿ ಮಾಡಿಕೊಡ್ತಾರೋ ಅಷ್ಟು ಚೆನ್ನಾಗಿ ಮಾಡಿಕೊಡ್ತಾರೆ. ತುಂಬ ರುಚಿಯಾಗಿ ಶುಚಿಯಾಗಿ ನೀಟಾಗಿ ಮಾಡಿಕೊಡ್ತಾರೆ. ಸುಮಾರು ಹದಿನೇಳು ವರ್ಷದಿಂದನೂ ಸಹ ಇವರು ಈ ಥರ ಒಂದು ಅಂಗಡಿಯನ್ನು ಮಾಡಿದ್ದಾರೆ. ಖಾರದ ಚಟ್ನಿ, ಚಟ್ನಿ ಪುಡಿಗಳು ಮತ್ತು ಕೆಂಪು ಚಟ್ನಿ, ಅದೇ ಹೇಳಿದ್ನಲ್ವ, ಕರಿಂಡಿ ಮತ್ತು ಹಪ್ಪಳಗಳು, ಸಂಡಿಗೆಗಳು, ಆಮೇಲೆ ಶಾವಿಗೆ, ಇಂಥದ್ದು ಸಿಗಲ್ಲ ಅಂತ ಹೇಳೋಂಗಿಲ್ಲ ಇವ್ರ ಅಂಗಡಿಯಲ್ಲಿ. ಮತ್ತು ದಿನಾ ಬಿಸಿ ಬಿಸಿ ರೊಟ್ಟಿ ಇರುತ್ತೆ, ಅದಕ್ಕೊಂದು ಪಲ್ಯ, ದಿನಾ ಒಂದು ಕಾಳಿನ ಪಲ್ಯ ಇರುತ್ತೆ, ದಿನಾ ಒಂದು ಥರ ಒಟ್ಟು ಪಲ್ಯಗಳಲ್ಲಿ ಒಂದು ಐದು ಕೆ ಜಿ ಪಲ್ಯ ರೆಡಿ ಮಾಡಿರ್ತಾರೆ. ಮತ್ತು ರೊಟ್ಟಿ ಯಾಕೆ ಇಷ್ಟ ಆಗುತ್ತೆ ಅವ್ರದ್ದು ಅಂದರೆ, ಕೈಯಲ್ಲಿ ಮಾಡಿರೋ ರೊಟ್ಟಿ ತುಂಬ ಸ್ಮೂತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ಇಲ್ಲಿ ಶೇಂಗಾ ಉಂಡೆ ಮತ್ತು ಕರ್ಜಿಕಾಯನ್ನು ಆರ್ಡ್ರ್ ಕೊಟ್ಟಿದ್ದೀನಿ. ಇದು ತುಂಬ ದಿನದ ನಂತರ ನಾನು ವಿಡಿಯೋ ಹಾಕ್ತಾಯಿದ್ದೀನಿ. ಇದು ಸುಮಾರಲ್ಲೇ ಒಂದು ಹದಿನೈದು ದಿನಗಳ ಹಿಂದಿನ ವಿಡಿಯೋ. ನಾನು ಮುಂಚೆನೇ ಬಂದಿದ್ದೆ ಇಲ್ಲಿ davanagere ಗೆ. ಇವತ್ತು ನಾನು ಬೆಳಿಗ್ಗೆನೇ ಬಂದಿದ್ದೀನಿ ಇಲ್ಲಿಗೆ, ಹತ್ತುವರೆಗೆ ಬಂದಿದ್ದೀನಿ. ಅವರು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ ನಾನು, ಆಮೇಲೆ ಬಾಗಿಲು ತೆಗೆದ್ರು. ಆಮೇಲೆ ಅವರು ರೆಡಿ ಮಾಡ್ಕೊಂಡು ಮನೆಯಲ್ಲಿ ಬಂದಿದ್ದರು. ತಕ್ಷಣ ನನಗೆ ಅಂಗಡಿ ಓಪನ್ ಮಾಡಿದ ತಕ್ಷಣವೇ ಎಲ್ಲ ಕೊಟ್ಟರು. ಫ್ರೆಂಡ್ಸ್, ಸುಮ್ಮನೆ ಹೇಳಲ್ಲ ನಾನು, ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಇಷ್ಟ ಆಗುತ್ತೆ ನಮಗೆ. ನೋಡಿ, ಶೇಂಗಾ ಉಂಡೆ ಪ್ಯಾಕ್ ಮಾಡಿದರು, ಈಗ ಕರ್ಜಿಕಾಯನ್ನು ತೂಕ ಮಾಡ್ತಾಯಿದ್ದಾರೆ ನೋಡಿ. ಎಷ್ಟು ನೀಟಾಗಿ, ಒಂದೂ ಸಹ ಮುರಿಲಿಲ್ದಾಗೆ ಎಷ್ಟು ನೀಟಾಗಿ ಜೋಡಿಸಿ ಎಷ್ಟು ನೀಟಾಗಿ ಪ್ಯಾಕ್ ಮಾಡಿಕೊಟ್ಟಿದ್ರು ಅಂದರೆ, ನಮಗಂತೂ ಇವ್ರ ಥರ ಪ್ಯಾಕ್ ಮಾಡೋಕ್ಕೆ ಬರಲ್ಲ ಸ್ನೇಹಿತರೆ, ಅಷ್ಟು ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಇವರ ಅಂಗಡಿಯಲ್ಲಿ ತುಂಬ ಡಿಮ್ಯಾಂಡ್ ಇರುತ್ತೆ. ಪಂಚಮಿ ಹಬ್ಬ ಅಂದರೆ ತುಂಬ ಜನ ಕ್ಯೂ ಇರ್ತಾರೆ ಇವರಿಗೆ, ತುಂಬ ಹೆವಿ ಆರ್ಡ್ರ್ ಬರುತ್ತೆ. ಒಂದು ಎರಡೂವರೆ ಕ್ವಿಂಟಲ್ಲು ಉಂಡೆಗಳನ್ನು ಮಾಡ್ತಾರೆ ಅವತ್ತು, ಕರ್ಜಿಕಾಯಿಗಳನ್ನು ಮಾಡ್ತಾರೆ. ರೊಟ್ಟಿಗೂ ಅಷ್ಟೇ ಡಿಮ್ಯಾಂಡ್ ಇರುತ್ತೆ ಪಂಚಮಿಯಲ್ಲಿ.
ನಾನು ನನಗೆ ನನ್ನ ಮಗಳು ಬಂದಾಗ, ನನ್ನ ಮಗಳು ಬಂದಿರೋದಕ್ಕೋಸ್ಕರ ನಾನಿದು ಆರ್ಡ್ರ್ ಕೊಟ್ಟಿದ್ದು. ಈ ಸಲ ಅವಳು ಸಹ ಬಂದಿರ್ತಾಳೆ ಮತ್ತು ಅವಳಿಗೆ ಬೇಕಾಗಿರುತ್ತೆ ಮನೆ ತಿಂಡಿ, ಅವರಿಗೆ ತುಂಬ ಇಷ್ಟ ಆಗುತ್ತೆ. ನಮಗೆ ಮಾಡೋಕ್ಕಾಗಲಿಲ್ಲ ಒಂದು ಸಮಯದಲ್ಲಿ ಇವರು ನಮಗೆ ಸ್ವಲ್ಪ ಹೆವಿ ಜಾಸ್ತಿ ಪ್ರಮಾಣದಲ್ಲಿ ಮಾಡಬೇಕು ಅಂದರೆ ಅಷ್ಟು ನೀಟಾಗಿ ಅಷ್ಟು ಚೆನ್ನಾಗಿ ಆ ಒಂದು ಅಮೌಂಟ್ ಕೊಟ್ಟರು ನಾವು ಅಷ್ಟು ಶ್ರದ್ಧೆಯಿಂದ ಒಂದು ಶುಚಿ ರುಚಿ ಅನ್ನೋದು ತುಂಬ ಮುಖ್ಯ. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ನಾನು ಅದಕ್ಕೋಸ್ಕರ ನಿಮಗೆ ಈ ವಿಡಿಯೋ ಮಾಡಿದ್ದೀನಿ. ನಿಮಗೆ ಯಾರಿಗಾದರೂ ಇಷ್ಟ ಆದರೆ ಸಿದ್ದೇಶ್ವರ ಕಾಂಡಿಮೆಂಟ್ಸ್, ಇದು ಬಾಪೂಜಿ ಸ್ಕೂಲ್ ಹತ್ರ ಬರುತ್ತೆ. ಖಂಡಿತ ನೀವು ತಗೋಬೋದು ಸ್ನೇಹಿತರೆ. ಕಣ್ಣು ಮುಚ್ಕೊಂಡು ಇವ್ರ ಪ್ರಾಡಕ್ಟ್ಸನ್ನು ಯೂಸ್ ಮಾಡ್ಬೋದು. ನಾನಂತೂ ಸುಮಾರು ಒಂದು ನಾಲ್ಕೈದು ವರ್ಷದಿಂದ ನಾನು ಇವ್ರ ಅಂಗಡಿಯಲ್ಲಿ ತೊಗೊಳ್ತಾ ಇದ್ದೀನಿ.
ಮನೆಯಲ್ಲಿ ವಿಶೇಷವಾದ ಸಂದರ್ಭಗಳು, ಹಬ್ಬ ಹರಿದಿನಗಳು, ಕಾರ್ಯಕ್ರಮಗಳು, ಏನೋ ಒಂದು ವಿಶೇಷವಾದಂಥ ಯಾವುದೇ ಕಾರ್ಯಕ್ರಮಗಳಿದ್ದರೂ ಸಹ ಇವರಿಗೆ ನಾವು ಫೋನ್ ಮಾಡಿದ್ರೆ ಖಂಡಿತ ನಮಗೆ ಮುಂಚೆನೇ ತಿಳಿಸಿದ್ರೆ, ನಿಮಗೆ ಹೋಳಿಗೆ ಬೇಕು ಅಂದರೆ ಅವರಿಗೆ ಒಂದು ದಿವಸ ಎರಡು ದಿವಸ ಮುಂಚೆ ಹೇಳಿದ್ರೆ ಹೋಳಿಗೆನೂ ಸಹ ತರಿಸ್ಕೊಡ್ತಾರೆ, ರೊಟ್ಟಿ ಬೇಕಾದರೂ ತರಿಸ್ಕೊಡ್ತಾರೆ. ಮತ್ತು ಈ ಥರ ಚಕ್ಲಿಗಳು, ಉಂಡೆಗಳು, ಕರ್ಜಿಕಾಯಿ ಇವ್ರನ್ನ ಕೇಳಿ ನೀವು ಏನೇನು ಮಾಡ್ತೀರಾ ಅಂತ ಅವ್ರಿಗೆ ಕೇಳಿದ್ರೆ ಅವ್ರು ಹೇಳ್ತಾರೆ. ಇವರ ಒಂದು ನಂಬರನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮಗೆ ಮತ್ತು ಇವರ ಅಡ್ರೆಸ್ಸನ್ನು ಸಹ ನಾನು ಹಾಕಿರ್ತೀನಿ, ಬೇಕಾದರೂ ತರಿಸ್ಕೋಬೋದು.
ನೋಡಿದ್ರಲ್ವ ಸ್ನೇಹಿತರೆ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ನನಗೆ ಇವ್ರ ಅಂಗಡಿಯಲ್ಲಿ ತೊಗೊಂಡೋದ್ಮೇಲೆ ನನಗೆ ತುಂಬ ಇಷ್ಟ ಆಗುತ್ತೆ. ನನಗೆ ಒಂದೊಂದು ಸಲ ಅಡುಗೆ ಮಾಡ್ಕೊಳೋಕ್ಕಾಗಲ್ಲ, ಆವಾಗ ಇವರಲ್ಲಿ ರೊಟ್ಟಿ ಮತ್ತು ಪಲ್ಯ ತೊಗೊಂಡೋಗ್ತೀನಿ ನಾನು. ತುಂಬ ಚೆನ್ನಾಗಿರುತ್ತೆ. ಒಂದು ಮನೆಯಲ್ಲೇ ನಾವೇ, ನಮ್ಮ ಮನೇಲಿ ನಮ್ಮಮ್ಮ, ನಮ್ಮ ಮನೇಲಿ ನಮ್ಮ ತಾಯಿಗಳು, ನಮ್ಮ ಅಕ್ಕರು ಈ ಥರ ಮನೇಲಿ ಮಾಡಿರ್ತಾರಲ್ವ, ಆ ರೀತಿ ಇರುತ್ತೆ. ತುಂಬ ಇಷ್ಟ ಆಗುತ್ತೆ. ಹಂಗಾಗಿ ನಿಮಗೆ ನಾನು ಈ ವಿಡಿಯೋನ ಮಾಡಿದೆ. ನನಗೆ ಅವಶ್ಯಕತೆ ಇದೆ, ನಾನು ತೊಗೊಂಡಿದ್ದೀನಿ ಇವತ್ತು. ಅಂದರೆ ನನಗೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಬೇಕಾಗಿತ್ತು, ರಜೆ ಇರೋದ್ರಿಂದ, ಮಕ್ಕಳು ಬಂದಿರೋದ್ರಿಂದ ನಮ್ಮ ಮನೆಗೆ ಇವತ್ತು, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತೊಗೊಂಡೋಗಿದ್ದೀನಿ. ನೋಡಿ, ಎಲ್ಲ ಖಾರದ ಪುಡಿಗಳು, ಸಾಂಬಾರು ಪುಡಿ ತುಂಬ ಚೆನ್ನಾಗಿರುತ್ತೆ ಅವ್ರ ಅಂಗಡಿಯಲ್ಲಿ. ನಿಮಗೂ ಸಹ ಮಾಡ್ಕೊಳಕ್ಕೆ ಆಗೋದಿಲ್ಲ, ಕೆಲವ್ರಿಗೆ ಕೆಲಸ ಮಾಡ್ತಾಯಿರ್ತೀರಿ, ತುಂಬ ಬ್ಯುಸಿ ಇರ್ತೀರಿ. ಇಲ್ಲೆಲ್ಲ ಎರಡೆರಡು ರೊಟ್ಟಿ, ಮೂರು ಮೂರು ರೊಟ್ಟಿ, ಸ್ವಲ್ಪ ಪಲ್ಯ ಎಲ್ಲ ಎಷ್ಟು ಚೆನ್ನಾಗಿ ತಗೊಂಡೋಗ್ತಾರೆ. ಮಾಡೋಕ್ಕಾಗೋದಿಲ್ವಲ್ಲ ಅವರಿಗೆ. ಎಷ್ಟು ಚೆನ್ನಾಗಿ ಮನೇಲಿ ಅಡುಗೆ ಮಾಡೋರು ಸಹ ಅವರು ಯಾರೂ ಇಲ್ಲ ಅಂದಾಗ ಊರಿಗೆ ಹೋದಾಗ ಎಲ್ಲ ಇಲ್ಲಿ ತೊಗೊಂಡೋಗೋದನ್ನ ನಾನು ನೋಡಿದ್ದೀನಿ. ಈ ನಾನಿಲ್ಲಿ ಕೆಂಪು ಚಟ್ನಿ ತೊಗೊತಾ ಇದ್ದೀನಿ. ಕಾಲು ಕೆ ಜಿ ಕೆಂಪು ಚಟ್ನಿ ನಾನು ತೊಗೊತಾ ಇದ್ದೀನಿ. ನೋಡಿದ್ರಲ್ವ, ಈ ರೀತಿ ನಾವು ಸಹ ರುಚಿಯಾಗಿ ಒಂದು ತರಿಸ್ಕೋಬೋದು ಮನೆಗೆ, ಯಾರಾದರೂ ಮಾಡೋಕ್ಕಾಗಲಿಲ್ದರು. ವಿಡಿಯೋ ಇಷ್ಟವಾಯಿತು ಅಂತ ನನ್ನ ಭಾವನೆ ಸ್ನೇಹಿತರೆ. ಯಾರಾದರೂ ಇಷ್ಟ ಇದ್ದರೆ ತರಿಸ್ಕೊಳ್ಳಿ.
ಸ್ನೇಹಿತರೆ, ದಾವಣಗೆರೆಯಲ್ಲಿ ಬಾಪೂಜಿ ಸ್ಕೂಲ್ ಹತ್ರ ಇವರ ಒಂದು ಅಂಗಡಿ ಬರುತ್ತೆ, ಸಿದ್ದೇಶ್ವರ ಕಾಂಡಿಮೆಂಟ್ಸ್ ಅಂತ. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ನೀವು ಒಂದಿನ ಮುಂಚೆ ಹೇಳಿದ್ರೆ ಅವ್ರನ್ನ ಮಾತಾಡಿಸಿ ಫಸ್ಟೆಲ್ಲ ಹೋಗಿ ನೋಡಿ ವಿಚಾರಿಸಿ ಹೋಗಿ ನೋಡಿದಾಗ ನಿಮಗೆ ಅವರ ಒಂದು ಪರಿಚಯ ಆಗುತ್ತೆ. ಆಮೇಲೆ ನಿಮಗೆ ಅವ್ರ ಫೋನ್ ನಂಬರ್ ತೊಗೊಂಡು ಚೆನ್ನಾಗಿ ಮಾಡಿಕೊಡ್ತಾರೆ, ನಿಮಗೆ ನಿಮಗೂ ಇಷ್ಟ ಆಗುತ್ತೆ. ಹೊಸಬ್ರು ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು ಎಲ್ಲರಿಗೂ.